Star cinema ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೂ ಇವತ್ತು ನಮ್ಮ ಜೊತೆಗೆ ಸಿಕ್ಕಾಪಟ್ಟೆ ಸ್ಟಾರ್ಸ್ ಇದ್ದಾರೆ. ಒಂದು ರೀತಿ ಫೈವ್ ಸ್ಟಾರ್ಸ್ ಇದ್ದಾರೆ, ಒಂದು ತುಕಾಲಿ ಸ್ಟಾರ್ ಇದ್ದಾರೆ, ಒಂದು ಹಂಬಲ್ ಸ್ಟಾರ್ ಇದ್ದಾರೆ, ಹಾಗೆ ನಮ್ಮ ಮೂರು ಬ್ಯೂಟಿಫುಲ್ ಆಕ್ಟ್ರೆಸ್ ಇದ್ದಾರೆ. ಫಸ್ಟ್ಲಿ ಡೈರೆಕ್ಟ್ ಕ್ವೆಶನ್ ನಮ್ಮ ಸಂತವ್ರಿಗೆ ಕೇಳ್ತಾ ಇದ್ದೀನಿ.
ಅಲ್ಲ ಮೇಡಮ್, ಒಂದು ನಿಮಿಷ. ಈ ಶಿವಪೂಜೆಲಿ ಕರಡಿ ಬಿಟ್ಟಂಗೆ ಮೂರು ಜನ ಹೀರೋಯಿನ್ ಮಧ್ಯೆ ಈ ಪ್ರಥಮಣ್ಣ ಬೇಕಾ?
ಅಣ್ಣ, ನನ್ನ ಸಿನಿಮಾ ನಾನು ಬೇಡವಣ್ಣ?
ಅಲ್ಲ ಗೊತ್ತಾಯ್ತು, ಇದು ನನ್ ನನಗೊಂದು ಸ್ವಲ್ಪ ಗೆಸ್ಟಾಗಿ ಇಂಟರ್ವ್ಯೂ ಮಾಡ್ತಿದ್ರೆ ಈ ಟೈಮಲ್ಲಿ ಬೇಕಾ?
ಅಣ್ಣ ಗೆಸ್ಟ್, ಅಣ್ಣ ಗೆಸ್ಟಾಗಿ ಇಂಟರ್ವ್ಯೂ ಮಾಡಿ ನಿನ್ನ ಹೆಂಡ್ತಿ ಅಣ್ಣ ಚೆನ್ನಾಗಿದ್ರೆ ನಮ್ಮ ಮನಸ್ಸು
ಅಣ್ಣ, ನಮ್ಮ ಮನ್ಸು ಚೆನ್ನಾಗಿದ್ರೆ ದೇವ್ರು, ನಮ್ಮ ಮನ್ಸು ಚೆನ್ನಾಗಿದ್ರೆ ದೇವ್ರು.
ಅದು
ಸು ಇಲ್ಲ
ಏನಂತೀರಾ ಏನಂತೀರಾ?
ದೇವ್ರು ಅಂತೀರಾ?
ಇಲ್ಲ ಸುಮ್ಮನೆ ಗದ್ದೆ ಅಣ್ಣನೇ ಹೀರೋ, ಮೂರು ಜನ ಹೀರೋಯಿನು, ಯಾರು ಗುಟ್ಟು ಯಾರಿಗಿಲ್ಲ. ಆ ಅಣ್ಣ ನಿಜವಾಗ್ಲೂ ನೀನು ಅದೃಷ್ಟವಂತ ಕನ್ನಡ, ಅಣ್ಣಂಗೆ ಮಚ್ಚೆ ಇದೆ.
ಹ್ಞೂ ಅಣ್ಣ, ಅದು ಸಿನಿಮಾದಲ್ಲಿ ಅಣ್ಣ, ಸಿನಿಮಾದಲ್ಲಿ ಅಣ್ಣ ಇದು ಏನು ಆಗಲ್ಲ
ಇಲ್ಲ, ಇವಾಗ ಡೈರೆಕ್ಟ್ ಒಂದು ಕ್ವೆಶನ್ ಇದೆ. ಹೀರೋಯಿನ್ಗಳ ಜೊತೆ ಫಸ್ಟ್ ನೈಟ್ ವಿತ್ ದೆವ್ವ ಮಾಡ್ತಾ ಇದ್ದೀರಾ ಸಿನಿಮಾದಲ್ಲಿ. ನಂದೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ನಿಮ್ಮ ಫಸ್ಟ್ ನೈಟು ಮಾನಸ್ ಅವರ ಜಾಗದಲ್ಲಿ ನೀವು ಪ್ರಥಮ್ ಅವ್ರನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಅಲ್ಲ, ಅದು ಇಮೇಜಿನ ಮಾಡ್ಕೊಳಕ್ಕಾಯ್ತದ? ಅಲ್ಲ, ನಾನು ಹೆಂಗೆ ಮದುವೆ ಆಯ್ತಿದ್ದೆ ಪ್ರಥಮಣ್ಣನ್ನ?
ಅದು ಮದುವೆ ಅಲ್ಲ ಹೇಳ್ತೀನಿ
ಏನೋ ಆಗ್ಬಿಟ್ರಿ ಅಪ್ಪ ಇವಾಗ.
ಆಗ್ತಾ ಇರಲಿಲ್ಲ. ಹಂಗೇನೋ ಮಿಸ್ ಆಗಿ ಬಂದ್ಬಿಟ್ಟಿದ್ರೆ ಮುಖಕ್ಕೆ ಟವಲ್ ಮುಚ್ಚಿ ಹೊಡೆದು ಕಳಿಸ್ತಾ ಇದ್ದೆ.
ನನಗೇನಾಯ್ತು, ನನ್ನ ಜೀವನದಲ್ಲೇ ಅಂಥದ್ರ ಬಗ್ಗೆ ಜಿಗುಪ್ಸೆ ಬಂದ್ಬಿಡೋದು ನನಗೆ. ಇಂಥವ್ನ ಇಂಥವ್ನ ನನ್ನ ಪಾರ್ಟ್ನರ್ ಹಿಂಗ ಹಿಂಗಿದ್ಲ ಅಂತ ಗೊತ್ತಾಗ್ಬಿಟ್ರೆ ಇಮ್ಯಾಜ್ ಅದು. ಒಂದ್ಸಲ ಕೃಷ್ಣಾರ್ಜುನ್ ಕಥೆಲಿ ಒಂದು ಹೇಳ್ತಾರೆ ನೋಡಿ, ಕೃಷ್ಣ ಇದು ಅರ್ಜುನ ಏನು ಮಾಡ್ತಾನೆ, ತುಂಬ ಅಹಂಕಾರ ತೋರಿಸಿದಾಗ ಅವನಿಗೆ.
ಫಸ್ಟ್ ನೈಟಲ್ಲಿ ಇದ್ದೆಲ್ಲ ಬಂದು ಹೇಳ್ಬಿಟ್ರೆ ಏನು ಮಾಡ್ತೀರಮ್ಮ? ಸೊ ಆ್ಯಕ್ಚುಲಿ ರೂಮಲ್ಲಿ ಒಂದು ಡೀಪಾಗಿ ಚರ್ಚೆ ಮಾಡ್ತಿದ್ವಿ, ಕರೆಂಟ್ ಹೋಯ್ತು. ಅದೇ ಸನ್ ಯಾಕೆ
ಯಾಕೆ ಕರೆಂಟ್ ಹೋಯ್ತೇಳಿ? ಫಸ್ಟ್ ನೈಟ್ ಅಲ್ವಾ, ಅದಕ್ಕೆ ನಿಮಗೆ ಫಸ್ಟ್ ನೈಟಲ್ಲಿ ಕರೆಂಟ್ ತಾನೆ ಆಫ್ ಮಾಡೋದು. ನೋಡಿ, ಫಸ್ಟ್ ನೈಟ್ ಬಿದ್ದು ದೆವ್ವ ಅಂದ ತಕ್ಷಣ ಅಲ್ಲಿ ಕರೆಂಟೇ ಹೋಗ್ಬಿಡ್ತು. ಅಂದರೆ ಈ ಸಿನಿಮಾ ಎಷ್ಟು ಪವರ್ಫುಲ್ ಆಗೈತೆ ಅಂತ ಯೋಚನೆ ಮಾಡ್ಬೇಕಾರಣ ನಿಜವಾಗ್ಲೂ.
ಸಿನಿಮಾ ಪವರ್ಫುಲ್ಗಿಂತ ಫಸ್ಟ್ ನೈಟಲ್ಲಿ ಬಂದು ಪ್ರಥಮ್ ಅವರು ಮಹಾಭಾರತದ ಒಂದು ಕತೆ ಇತ್ತು, ಅರ್ಜುನ ಕೃಷ್ಣಂಗೆ ಹೇಳ್ದ ಅಂದ್ರೆ ಏನು ಮಾಡ್ತಿದ್ರಿ?
ಹಾಂ ಮೇಡಮ್, ನಾವು ಕತೆ ಕೇಳೋವಷ್ಟು ಟೈಮ್ ಇರ್ತಾರಲ್ಲ ಫಸ್ಟ್ ನೈಟಲ್ಲಿ. ಅವ್ರನ್ನ ನೀಟಾಗಿ ಮನೆಗೆ ಕಳಿಸ್ಬಿಟ್ಟು, ಅಪ್ಪ ನಿನಗೂ ನಂಗೆ ಸಂಬಂಧ ಇಲ್ಲ, ಹೋಯ್ತಾರೋ ಅಂತ ಒಂದು ನೂರು ರೂಪಾಯಿ ಕೊಟ್ಬಿಟ್ಟು ಬಾಲ್ಕನಿಲಿ ಒಂದು ಸಿನಿಮಾ ನೋಡ್ಕೊಂಬರೋಗಂತ ಕಳಿಸ್ಬಿಡ್ತಾಯಿದ್ದೆ ಅಷ್ಟೇ ಅವ್ರನ್ನ. ಹಂಗೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಳಕ್ಕಾಗಲ್ಲ. ಆಮೇಲೆ ನನ್ನ ಟೇಸ್ಟೇ ಬೇರೆ. ನಮ್ಮ ಫಸ್ಟ್ ನೈಟಲ್ಲೆಲ್ಲ ಪ್ರಥಮ ಅವ್ರು ಬರೋಕ್ಕಾಯ್ತದ?
ಟೇಸ್ಟ್ ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಸುಷ್ಮಿತಾ ಅವ್ರನ್ನ ನೋಡ್ತಿದ್ದೀರಾ, ಪ್ರೀಟಿ ಪ್ರೀಟಿ ಗರ್ಲ್ನ. ಏನು ಸಮಾಚಾರ ಹೇಳಿ?
ಹೀರೋಯಿನ್ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹೀರೋಯಿನ್ ಎದುರುಗಡೆ ನಿಲ್ಲಿಸ್ಬಿಟ್ಟು ನಾನು ಪ್ರಥಮನ ಫಸ್ಟ್ ನೈಟ್ ಅಂದರೆ
ದೆವ್ವ ಸರ್, ದೆವ್ವ,
ಯಾರು?
ಬ್ಯೂಟಿಫುಲ್ ಆಗಿರೋ ದೆವ್ವ.
ನಾನು ದೆವ್ವನೇ ಜಾಸ್ತಿ ಇಷ್ಟಪಡೋದು.
ಹೌದಾ? ಸ್ಪೆಷಲ್ ಆಗಿದೆ.
ಈಗ ನಿಮ್ಗೊಂದೆ ಏ ಅದು ರಿಯಲ್ ಲೈಫ್, ಇದು ರಿಯಲ್ ಲೈಫ್ ಅಲ್ವಾ?
ಹಂಗಾದ್ರೆ ಮಾನಸ ಅವರು
ಅಂದ್ರೆ ಅವ್ರು ರಿಯಲ್ ಲೈಫ್ ದೆವ್ವ ಅಂತನಾ?
ಹಂಗಾದ್ರೆ ರಿಯಲ್. ನಾನು ಹಂಗೆ ಹೇಳಲಿಲ್ಲ, ದೆವ್ವನೇ ಜಾಸ್ತಿ ಇಷ್ಟಪಡೋದು ಅಂದ್ರಲ್ವಾ, ಮಾನಸ ಅವ್ರೇನು ಅಂತ ಕೇಳಿದೆ.
ಇಲ್ಲ, ಮಾನಸ್ ಅವರು ದೇವರು.
ದೇವ್ರ?
ಅಕಸ್ಮಾತ್ ಏನಾರು ಕೇಳ್ಕೊಂಡು ಹೋದ್ರೆ ಇನ್ನೇನು ಇಲ್ಲ. ಸಿನಿಮಾದಲ್ಲೂ ಅಷ್ಟೇ, ಫಸ್ಟ್ ನೈಟ್ ಬಿದ್ದು ದೆವ್ವ ಅಂದ ತಕ್ಷಣ ನೀವು ದೆವ್ವಗಳನ್ನೆಲ್ಲ ನೋಡಿ, ಯಾವ ಸಿನಿಮಾ ನೋಡಿ, ದೆವ್ವಗಳು ಏನು ಅಷ್ಟು ಖರಾಬಾಗಿರಲ್ಲ, ಬ್ಯೂಟಿಫುಲ್ ಆಗಿರುತ್ತೆ. ದೆವ್ವ ಅಂದ ತಕ್ಷಣವೇ ಒಂದು ಬ್ಯೂಟಿಫುಲ್ ಆಗಿರುತ್ತೆ, ಕರೆಕ್ಟ್ ತಾನೇ?
Yes yes
ಸಿನಿಮಾದಲ್ಲಿ ನಾನು ಯಾವುದೇ ಒಂದು ಹಾರರ್ ಸಿನಿಮಾ ನೋಡೋಕೆ ಹೋದರೆ ನಾನೇನು ಸಿನಿಮಾದಲ್ಲಿ ಆ ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ ಅಂತ ನೋಡೋಕ್ಕೋಗಲ್ಲ, ಡೆವಿಲ್ನೇ ನೋಡೋಕೆ ಹೋಗೋದು, ದೆವ್ವನ್ನೇ ನೋಡೋಕೆ ಹೋಗೋದು. ಯಾಕೆಂದರೆ ದೆವ್ವ ತುಂಬ ಸುಂದರವಾಗಿರುತ್ತೆ, ತುಂಬ ಸುಂದರವಾಗಿ ಅಭಿನಯ ಮಾಡ್ತಾ ಇರುತ್ತೆ. ದೆವ್ವ ನೋಡ್ಕೊಂಡೇ ಬರೋಣ. ನಾನು. ನಾನು ಜಾಸ್ತಿ ಹಾರರ್ ಸಿನಿಮಾ ನೋಡ್ತೀನಿ ಆ್ಯಕ್ಚುಲಿ.
ಓಕೆ ಸೂಪರ್.
ಓಕೆ, ಅಂದ್ರೆ ಇವಾಗ ನಮ್ಮ ಸಿನಿಮಾದಲ್ಲಿರೋ ದೆವ್ವದ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಮೂರ್ ದೆವ್ವದ ಬಗ್ಗೆ.
ಮೂರು ದೆವ್ವನೇ ಅನ್ನೋದು ಕನ್ಫರ್ಮ್. ಈಗ ಕನ್ಫರ್ಮಾ?
ಈ ಪ್ರಥಮ್
ಮೂರು ದೆವ್ವನೆಯಾ? ಪ್ರಥಮ್ ಸರು ದೆವ್ವನೆಯಾ?
ಇಲ್ಲ, ಹಾ, ಪ್ರಥಮ ದೆವ್ವನೇ.
ಹಾಂ, ಹೌದಾ? ಅವರು ಅವರು ದೆವ್ವನೇ ಇರ್ಬೋದು ಬಿಡಿ.
three plus one three plus one ಹಾಂ,
ಹಾಂ, three plus ಒನ್ನ ಅಂದರೆ ಮೂರು ಜನ ವಿತ್ ಒನ್ ದೆವ್ವ, ನಾಲ್ಕು ದೆವ್ವ.
ನಿಮಗೆ ಇದರಲ್ಲಿ ಹೆಣ್ ದೆವ್ವ ಇಷ್ಟ ಆಯ್ತಾ, ಗಂಡ್ ದೆವ್ವ ಇಷ್ಟ ಆಯ್ತಾ?
ಮೇಡಮ್, ಯಾರಾದ್ರೂ ಏನು ದಡ್ಡನ ನಾನು? ನನ್ನ ಗಂಡು ದೆವ್ವನ ಯಾಕೆ ಇಷ್ಟಪಡಲಿ? ನಾನು ಹೆಣ್ಣು ದೆವ್ವ ಇಷ್ಟಪಡೋದು ನಾನು.
ಯಾರಿಗೆ ಗೊತ್ತು ಸರ್, ಕೇಳಿದೆ ನಾನು.
ನಾನು ನಿಜ ನೋಡಿ ನೀವು.
ಸರ್ ಒಂದ್ ನಿಮಿಷ, ನಾನು ಕೇಳ್ತಿರೋದು ಆಕ್ಟಿಂಗ್ ವೈಸ್ ನೀವು ಯಾವ ನೀವು ಯಾವ ಥರ ಅನ್ಕೊಂಡ್ರಿ?
ಅಯ್ಯೋ, ಆ್ಯಕ್ಟಿಂಗ್ ವೈಸೇ ನಾನು ಹೇಳ್ತಿರೋದು. ದೆವ್ವ ಅಂದರೆ ನಮ್ಗೆ ಇಷ್ಟ ಆಗೋದು ಹೆಣ್ಣು ದೆವ್ವನ ಇಷ್ಟ ಇಷ್ಟ.
ಹಾ, ಹೆಣ್ ದೆವ್ವನೇ ಇರುತ್ತೆ ಅಂತನಾ?
ಹೌದೌದು, ಹೆಣ್ಣು ದೆವ್ವ ಇಷ್ಟ.
ನೀವಿಬ್ರು ಮನೇಲಿ ಮಾತಾಡ್ಕೊಳೋ ಥರ ಇದೆ. ಸರಿ, ಓಕೆ. ಇವಾಗ ಟ್ರೇಲರ್ ನೋಡಿದ್ರಿ, ಟೀಸರ್ ನೋಡಿದ್ರಿ, ಹೇಗನ್ನಿಸ್ತು?
ಹ್ಞೂ, ಟ್ರೈಲರ್ ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿದೆ ಟ್ರೈಲರು. ಮೇಡಮ್ದು ಹಾರರ್ ಎಫೆಕ್ಟ್ ಎಲ್ಲ ಸಕ್ಕತ್ತಾಗಿ ಬಂದಿದೆ, ಖುಷಿ ಆಯಿತು ಸಿನಿಮಾ. ಸಿನಿಮಾದಲ್ಲಿ ಏನೇನು ಇರಬೇಕೋ ಎಲ್ಲ ಇದೆ. ರೊಮ್ಯಾನ್ಸ್ ಇದೆ, ಕಾಮಿಡಿ ಇದೆ, ಎಮೋಷ್ನಲ್ ಇದೆ, ಒಂದು ಒಂದು ಡಿಫ್ರೆಂಟ್ ಟೈಪ್ ಆಫ್ ಹಾರರ್ ಇದೆ. ಸೊ ಇಷ್ಟೆಲ್ಲ ಕೂಡಿ ಫಸ್ಟ್ ನೈಟ್ ವಿತ್ ದೆವ್ವ ಅಂತ. ನಿಮ್ಮ ಫಸ್ಟ್ ನೈಟ್ ಅಂದ ತಕ್ಷಣ ನಿಮ್ಮ ಕ್ಯೂರಿಯಾಸಿಟಿ ಉಟ್ಬಿಡ್ತದೆ, ದೆವ್ವದ ಜೊತೆ ಫಸ್ಟ್ ನೈಟ್ ಅಂತ. ನಿಜವಾಗ್ಲೂ ಹಂಗಾಗಿದೆ ಸಿನಿಮಾದಲ್ಲಿ.
ನನ್ಗಿನ್ನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಸರ್, ಗೊತ್ತಿಲ್ಲ ನಮಗೆ.
ಅಲ್ಲ ಅಲ್ಲ ಅಲ್ಲ, night acting ಆಗಿದೆಯಾ ಅಂತ ಕೇಳಿದೆ, ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳಿದ್ದು.
What ಹಂಗ ಗೊತ್ತಿಲ್ಲ ಸರ್. ಅಂದ್ರೆ ಅವರು ದೆವ್ವದ ಜೊತೆಗೆ ಆ ಟೈಟಲ್ ಮಾತ್ರ ಹಂಗಿದೆ, ಆದ್ರೆ ಅದೇನು ಅಂತ ನೀವು ಮೂವಿಗೆ ಬಂದು ನೋಡ್ಬೇಕು. ನೀವು ಇಲ್ಲೇ ಎಲ್ಲ ಕೇಳಿದ್ರೆ ಮೂವಿಗೆ ಬರಲ್ವಾ ಹಾಗಾದ್ರೆ?
ಓಕೆ ಓಕೆ ಮೇಡಮ್, ಮೂವಿಗೆ ಹೋದ್ಮೇಲೆ ಮೇಡಮ್ ಯಾವ ಥರ ಫಸ್ಟ್ ನೈಟ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ನೋಡೋಣ. ಖಂಡಿತವಾಗ್ಲೂ ಬನ್ನಿ ನೋಡಿ ಡೆವಿಲ್ ಹೆಂಗಿದೆ ಅಂತ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಡೆವಿಲ್ ನೋಡೋಕ್ಕಾದ್ರೂ ಥಿಯೇಟ್ರಿಗೆ ಬಂದು ನೋಡ್ಬೇಕು ನೀವು ಸಿನಿಮಾನ.